ಶ್ರೀ ಗುರು ಮಲೆ ಶಾಂತೇಶ್ವರರ 1083ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ 5 ದಿನ ಪುರಾಣ ಇರ್ತದೆ, ಸಾಯಂಕಾಲ 7 ಗಂಟೆಗೆ. ತದನಂತರ 2/2/2025ರಂದು ರವಿವಾರ ಸಾಯಂಕಾಲ 7 ಗಂಟೆಗೆ ರಥೋತ್ಸವ ಇರ್ತದೆ. ಈ ನಾಡಿನ ಸಮಸ್ತ ಭಕ್ತಾದಿಗಳು ಬಂದು ದರ್ಶನ ಆಶೀರ್ವಾದ ಪಡ್ಕೊಳ್ಬೇಕಂತ ತಮ್ಮೆಲ್ಲರಿಗೆ ಆಶಿಸ್ತೀನಿ.
ಇವತ್ತಿನ ಈ ಒಂದು ನಿಯೋಜಿತವಾದಂಥ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶುಭೋದಯವನ್ನು ಹೇಳುತ್ತಾ, ಶ್ರೀ ಗುರು ಮಲೆ ಶಾಂತೇಶ್ವರರ 1083ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷದ ಪದ್ಧತಿಯಂತೆ, ಅಂದರೆ ಯಾವ ನಮ್ಮ ದೇವಾಲಯಗಳ ಯಾವ ಇತಿಹಾಸದಲ್ಲಿ ಇರತಕ್ಕಂಥ ಅಮೋಘವಾದಂಥ ಇತಿಹಾಸ ನಮ್ಮ ಮಲೆ ಶಾಂತೇಶ್ವರ ನಂದುರ್ಬಿಯ ಒಂದು ಜಾತ್ರಾ ಮಹೋತ್ಸವದ ವಿಶೇಷತೆ ಅದ. ಇದು ನಾವು ಆಚರಣೆ ಮಾಡ್ತಕ್ಕಂಥದ್ದು 1083ನೇ ಜಾತ್ರಾ ಮಹೋತ್ಸವ. ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ದಿನಾಂಕ 29/1/2025ರಿಂದ ಪ್ರಾರಂಭವಾದಂಥ ಶ್ರೀ ಗುರು ಮಲೆ ಶಾಂತೇಶ್ವರ ಪುರಾಣವನ್ನು 2/2/2025ರವರೆಗೆ 5 ದಿವಸಗಳ ಪರ್ಯಂತ ಒಂದು ಶ್ರೀ ಗುರು ಮಲೆ ಶಾಂತೇಶ್ವರ ಚರಿತ್ರೆಯನ್ನು ಹೊಂದಿದಂಥ ಪುರಾಣವನ್ನು ನಡೆಸುವಂತಹ ಕಾರ್ಯಕ್ರಮವನ್ನು ನಾವು ಏರ್ಪಾಡು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ವಿವರಣೆ ಈ ರೀತಿಯದ. ದಿನಾಂಕ 29/1/2025ರಂದು ಸಾನ್ನಿಧ್ಯವನ್ನು ಶ್ರೀ ಷಟಸ್ಥಲ ಬ್ರಹ್ಮ ಡಾಕ್ಟರ್ ಗುರುಮೂರ್ತಿ ಶಿವಾಚಾರ್ಯರು ಕಟ್ಟಿಮನಿ ಹಿರೇಮಠ ಪಾಳ, ನೇತೃತ್ವ ಶ್ರೀ ಷಟಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯರು ಹಿರೇಮಠ ಮುತ್ತುಗ ನಿಡಗುಂದಿಗೆ, ಅಧ್ಯಕ್ಷತೆಯನ್ನು ಡಾಕ್ಟರ್ ಗಂಗಾಧರ್ ಹಿರೇಮಠ, ನಮ್ಮ ತೋಪಕಟ್ಟಿ ಹಿರೇಮಠದ ಧರ್ಮಾಧಿಕಾರಿಗಳು. ಮತ್ತು ಅದೇ ತೆರನಾಗಿ 30/1/2025ರಂದು ಶ್ರೀ ಶಟಸ್ಥಲ ಬ್ರಹ್ಮಿ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯರು ಕಟ್ಟಿಮನಿ ಹಿರೇಮಠ ಮುಗುಳಾಗವ, ಅಧ್ಯಕ್ಷತೆಯನ್ನು ಶ್ರೀ ಶಟಸ್ಥಲ ಬ್ರಹ್ಮ ಪರ್ವತಲಿಂಗ ಶಿವಾಚಾರ್ಯರು ಸಂಸ್ಥಾನ ಬ್ರಹ್ಮನ್ಮಠ ಬೆಳಗುಂಪ, ಶ್ರೀ ಶಟಸ್ಥಲ ಬ್ರಹ್ಮ ಸಿದ್ಧ ರೇಣುಕಾ ಶಿವಾಚಾರ್ಯರು ಶ್ರೀ ಮಹಾಲಿಂಗೇಶ್ವರ ಸಂಸ್ಥಾನ ಮಠ ಓಂಕಾರ ಬೇನೂರು. ಈ ರೀತಿಯಾಗಿ ಆ ಒಂದು 30/1/2025ರಂದು ವಿಶೇಷವಾಗಿ ಶ್ರೀ ಶಾಂತೇಶ್ವರರ ತೊಟ್ಟಿಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ತೊಟ್ಟಿಲ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ಬಸವರಾಜ ಮತ್ತಿಮಡು ಅವರ ಧರ್ಮಪತ್ನಿಯಾದಂಥ ಶ್ರೀಮತಿ ಜಯಶ್ರೀ ಬಸವರಾಜ ಮತ್ತಿಮಡು, ಸಮಾಜ ಸೇವಕಿ ಇವರು ಪಾಲ್ಗೊಳ್ತಾ ಇದ್ದಾರೆ. ಅದೇ ತೆರನಾಗಿ ಶ್ರೀಮತಿ ಪ್ರತಿಮಾ ಎಸ್ ಕಾಮರೆಡ್ಡಿ, ಶ್ರೀಮತಿ ಭಾಗೀರಥಿ ಶ್ರೀಶೈಲ್ ಗುಂಡಾಪುರ್, ಈ ರೀತಿ ತೊಟ್ಲಿ ಕಾರ್ಯಕ್ರಮ. ಈ ರೀತಿ ಎಲ್ಲ ಒಂದು ಮಹಿಳಾ ಗಣ್ಯರಿಂದ ತೊಟ್ಲ ಕಾರ್ಯಕ್ರಮ ಆದ ನಂತರ ನಾವು 22/2/2025ರಂದು ಪುರಾಣ ಮಂಗಲವನ್ನು ಮಾಡಿ ಮುಂಜಾನೆ 2/2/2025ರಂದು ಶ್ರೀ ಮಲಯ ಶಾಂತೇಶ್ವರರ ಕರ್ತೃ ಗದ್ದಿಗೆಗೆ ರುದ್ರಾಭಿಷೇಕ, ಆಮೇಲೆ ಜಂಗಮ ಮಠಗಳಿಗೆ ಅಯ್ಯಾಚಾರ ದೀಕ್ಷಾ ಮತ್ತು 11 ಗಂಟೆಗೆ ನಮ್ಮ ಗ್ರಾಮದಲ್ಲಿ ಪಲ್ಲಕ್ಕಿ ಉತ್ಸವ, ಮಧ್ಯಾಹ್ನ 3 ಗಂಟೆಗೆ ದಿವಂಗತ ಶ್ರೀ ಶಿವಲಿಂಗಪ್ಪ ಪೊಲೀಸ್ ಪಾಟೀಲ್ ನಂದುರ್ಕೆ ಇವರ ಮನೆಯಿಂದ ನಂದಿಕೋಲು ಮೆರವಣಿಗೆಯನ್ನು ಮಾಡಿಕೊಂಡು ಬಂದು ಸಂಜೆ 6 ಗಂಟೆಗೆ ರಥೋತ್ಸವವನ್ನು ಮಾಡಿಕೊಂಡಂಥ ಕಾರ್ಯಕ್ರಮ. ದಿನಾಂಕ 2/2/2025ರಂದು ಶ್ರೀ ಮಲಯ ಶಾಂತೇಶ್ವರ ರಥೋತ್ಸವ ಸಂಜೆ 6 ಗಂಟೆಗೆ. ಆಮೇಲೆ ನಮ್ಮ ಗ್ರಾಮದಲ್ಲಿ 2 ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮ ರಾತ್ರಿ 10:30 ಗಂಟೆಗೆ, ಅಂದರೆ 2 ಮತ್ತು 3ನೇ ತಾರೀಕದಂದು ಮಗ ಹೋದರು, ಕ್ಷಮಿಸಬೇಕು, ಮಗ ತಂದ ಮಾಂಗಲ್ಯ ಅನ್ನುವಂಥ ಸಾಮಾಜಿಕ ನಾಟಕವನ್ನು ಅದೇ ಗ್ರಾಮದ ತರುಣರಿಂದ ಏರ್ಪಾಡು ಮಾಡತಕ್ಕಂಥ ವಿಚಾರ. ಇದು ನಮ್ಮ ಕಾರ್ಯಕ್ರಮದ ವಿವರಣೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ನಮ್ಮ ರಾಜ್ಯಾದ್ಯಂತ ನಡೆಯುವಂಥ ಇಂಥ ಒಂದು ಕಾರ್ಯಕ್ರಮದಲ್ಲಿ, ಜಾತ್ರಾ ಮಹೋತ್ಸವದಲ್ಲಿ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನ ಸಮಸ್ತ ಭಕ್ತಾದಿಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಧರ್ಮದ ಒಂದು ಧ್ವಜಾರೋಹಣವನ್ನು ತಾವೆಲ್ಲ ಏರಿಸಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೀನಿ.